ಆತ್ಮೀಯ ಸಹೋದರ ಸಹೋದರಿಯರೇ, ಹೊಸ ಒಡಂಬಡಿಕೆಯಲ್ಲಿರುವ ಧೀಮಂತ ಮಹಿಳೆಯರ ಬಗ್ಗೆ ನಾವು ಧ್ಯಾನಿಸುತ್ತಿರುವಾಗ ಇಂದು ನಾವು ತಿಳಿಯಲಿರುವ ಮಹಿಳೆಯರು ಲೂಕನ ಸುವಾರ್ತೆ 8ನೇ ಅಧ್ಯಾಯ 2 ಮತ್ತು 3ನೇ ವಚನಗಳಲ್ಲಿ ಯೇಸುಕ್ರಿಸ್ತರ ಸುವಾರ್ತೆ ಬೋಧನೆಯಲ್ಲಿ ಅವರಿಗೆ ಸಹಾಯ ಮಾಡಿದವರು 12 ಮಂದಿ ಪ್ರೇಷಿತರು ಮಾತ್ರವಲ್ಲ, ಅಥವಾ 72 ಮಂದಿ ಇತರ ಶಿಷ್ಯರು ಮಾತ್ರವಲ್ಲ, ಬದಲಾಗಿ ಹಲವಾರು ಜನ ಮಹಿಳೆಯರು ಯೇಸುವಿಗೆ ಸಹಾಯ ಮಾಡಿದರು. ಈ ಲೂಕನ ಶುಭ ಸಂದೇಶ 8ನೇ ಅಧ್ಯಾಯ 2 ಮತ್ತು 3ನೇ ವಚನದಲ್ಲಿ ಕೆಲವು ಮಹಿಳೆಯರ ಹೆಸರುಗಳನ್ನು ನಮಗೆ ನೀಡಲಾಗಿದೆ. ಮಗ್ದಲದ ಮರಿಯಳು, ಜೋವಾನ್ನ, ಸುಜಾನ್ನ, ಚೂಸನ ಹೆಂಡತಿ. ಇವರು ತಮ್ಮಲ್ಲಿದ್ದಂಥ ಆ ದ್ರವ್ಯದಿಂದ, ತಮ್ಮಲ್ಲಿದ್ದಂಥ ಆ ಹಣದಿಂದ ಯೇಸುವಿಗೆ ಮತ್ತು ಅವರ ಶಿಷ್ಯರಿಗೆ ಸಹಾಯ ಮಾಡುತ್ತಿದ್ದರು ಎಂದು. ಖಂಡಿತವಾಗಿಯೂ 12 ಜನರು ಊಟ ಮಾಡಲು, ಅವರಿಗೆ ತಂಗಲು, ಅವರಿಗೆ ಖಂಡಿತವಾಗಿಯೂ ಹಲವಾರು ಅಗತ್ಯಗಳು ಇರುತ್ತವೆ. ಆದ್ದರಿಂದ ಅವರೆಲ್ಲರ ಅಗತ್ಯವನ್ನು ಅರಿತಂಥ ಈ ಮಹಿಳೆಯರು ತಮ್ಮ ಸ್ವಂತ ಖರ್ಚಿನಿಂದ ಯೇಸುವಿನ ಸುವಾರ್ತಾ ಬೋಧನೆಗೆ ಸಹಾಯ ಮಾಡಿದರು ಎಂದು ಬರೆಯಲಾಗಿದೆ. ಇಷ್ಟು ಮಾತ್ರ ಅಲ್ಲ, ಯೇಸು ಶಿಲುಬೆಯ ಮರಣವನ್ನು ಹೊತ್ತುಕೊಂಡು ಹೋಗಬೇಕಾದರೆ ನಾವು ಸಂಪ್ರದಾಯ ನಮಗೆ ತಿಳಿಸುವಂತೆ 6ನೇ ಸ್ಥಳದಲ್ಲಿ ವೆರೋನಿಕಾ ಸೈನಿಕರಿಗೆ ಎದುರದೆ ಕೆಚ್ಚದೆಯಿಂದ ಮುಂದೆ ಬಂದು ಯೇಸುವಿನ ಮುಖವನ್ನು ಒರೆಸುತ್ತಾಳೆ. ಅಷ್ಟೇ ಅಲ್ಲದೆ ಹಲವಾರು ಮಂದಿ ಜೆರುಸಲೇಮಿನ ಕನ್ಯಾಸ್ತ್ರೀಯರು, ಪುಣ್ಯಸ್ತ್ರೀಯರು ಯೇಸುವಿನ ಯಾತನೆಯನ್ನು ಕಂಡು ಕಣ್ಣೀರಿಟ್ಟು ಗೋಳಾಡುತ್ತಾರೆ. ಗಂಡಸರು ಅತ್ತರೆಂದು ಬರೆಯಲಾಗಿಲ್ಲ, ಬದಲಾಗಿ ಪುಣ್ಯಸ್ತ್ರೀಯರು ಕಣ್ಣೀರಿಟ್ಟು ಗೋಳಾಡಿದರು ಎಂದು ಬರೆಯಲಾಗಿದೆ. ಹೀಗಿರುವಾಗ ಯೇಸು ಅವರನ್ನು ನೋಡಿ ಸಂತೈಸುತ್ತಾರೆ. ಜೆರುಸಲೇಮಿನ ಪುಣ್ಯಸ್ತ್ರೀ, ನನಗಾಗಿ ಅಳಬೇಡಿರಿ, ನಿಮಗಾಗಿ ನಿಮ್ಮ ಮಕ್ಕಳಿಗಾಗಿಯೂ ಅತ್ತುಕೊಳ್ಳಿರಿ. ಏಕೆಂದರೆ ಹಸಿ ಮರಕ್ಕೆ ಈಗ ಮಾಡಿದರೆ ಒಣ ಮರಕ್ಕೆ ಇನ್ನೇನು ಮಾಡಲಾರರು. ಕಾಲವು ಬರುವುದು, ಆಗ ಜನರು ಬಂಜೆಯರೇ ಭಾಗ್ಯವಂತರು, ಹಾಲುಡಿಸಿದವಳೇ ಧನ್ಯಳು ಎಂದು ಹೇಳುತ್ತಾರೆ ಎಂದು ಯೇಸು ಅವರನ್ನು ಸಂತೈಸುತ್ತಾರೆ. ಆದ್ದರಿಂದ ಯೇಸುವಿನ ಸುವಾರ್ತಾ ಬೋಧನೆಯಲ್ಲಿ ಈ ಮಹಿಳೆಯರು ಯೇಸುವಿಗೆ ಬೆನ್ನೆಲುಬಾಗಿ ನಿಂತಿದ್ದರು. ಅವರಿಗೆ ತಮ್ಮ ಸೌಕರ್ಯದಿಂದ ಅವರಿಗೆ ಸಹಾಯ ಮಾಡಿದರು. ಆದ್ದರಿಂದ ಈ ಮಹಿಳೆಯರಿಂದ ನಾವು ಕಲಿಯೋಣ. ಸುವಾರ್ತಾ ಬೋಧನೆಗಾಗಿ, ಧರ್ಮಸಭೆಯ ಪ್ರಚಾರಕ್ಕಾಗಿ, ಸುವಾರ್ತಾ ಪ್ರಚಾರಕ್ಕಾಗಿ ನಮ್ಮ ಕೈಲಾದಷ್ಟು ಸಹಾಯವನ್ನು ನಾವು ಮಾಡಲು ಈ ಮಹಿಳೆಯರಿಂದ ನಾವು ಕಲಿಯೋಣ.